ಎಲ್ಲರಿಗೂ ನಮಸ್ಕಾರ. KSET 2025ರ ಪರೀಕ್ಷೆ ರಿಸಲ್ಟ್ ನಿಮ್ಗೆ ಆಲ್ರೆಡಿ ಬಂದಿದೆ. ಕೆಲವೊಬ್ಬರು ಪಾಸ್ ಆಗಿರಿ, ಕೆಲವೊಬ್ಬರು ಫೇಲ್ ಆಗಿರಿ. ಇಲ್ಲಿ ನಾನು ಇಬ್ಬರ ಬಗ್ಗೆನೂ ಕೂಡ ಮಾತಾಡೋಕೆ ಹೋಗ್ತೀನಿ. ಪಾಸ್ ಆದವರು ಮುಂದೆ ಏನು ಮಾಡಬೇಕು, ಮತ್ತು ಈಗ ಆಲ್ರೆಡಿ ಪರೀಕ್ಷೆಯನ್ನು ಪಾಸ್ ಮಾಡೋಕ್ಕೆ ಆಗಿಲ್ಲ ಅಂಥವ್ರು ಏನು ಮಾಡಬೇಕಾಗಿದೆ, ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಇರಬೇಕಾಗತ್ತೆ, ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಷ್ಟು ದಿನ ಬಿಟ್ಟು ನಿಮಗೆ ಕರಿಬಹುದವರು, ಮತ್ತು ಆ ಒಂದು ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಂದು ಯಾವ ರೀತಿಯಾಗಿ ನಡೀತದ, ಅದಕ್ಕೆ ಬೇಕಾಗುವಂತಹ ಪ್ರಮುಖ ವಿಷಯಗಳು ನಿಮ್ಗೆ ಏನೆಲ್ಲ ಗೊತ್ತಿರಬೇಕು. ಮಾಸ್ಟರ್ ಡಿಗ್ರಿ ಒಳಗಡೆ ಇನ್ನೂ ಕೂಡ ಮಾಡ್ತಾ ಮಾಡ್ತಾ KSET ಪರೀಕ್ಷೆನ ಪಾಸ್ ಆಗಿರಿ ಅಂಥವ್ರು ಏನು ಮಾಡಬೇಕಾಗಿದೆ, ಮತ್ತು KSET ಪರೀಕ್ಷೆನ ಮುಂದೆ ಯಾವಾಗ ಕರೀತಾರೆ, ಮತ್ತು ಈ ಪರೀಕ್ಷೆನ ಬಿಟ್ಟರೆ ನಿಮಗೆ ಯಾವ ಪರೀಕ್ಷೆ ಮತ್ತೆ ಸಿಗಬಹುದು ಅಂತ ಬಹಳ ಮಂದಿ ಡೌಟ್ಸ್ಗಳನ್ನು ನಾನು ಕೇಳಿರಿ. ಇವೆಲ್ಲ ಪ್ರಶ್ನೆಗೆ ಉತ್ತರಗಳನ್ನು ಕೊಡೋಕೆ ನಾನು ಇವತ್ತು ಬಂದೇನೆ. ಮೊದಲನೇ ವಿಷಯ ಬಂದುಬಿಟ್ಟು, KSET ಪರೀಕ್ಷೆನ ಯಾರು ಪಾಸ್ ಆಗಿರಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ನಿಮ್ಮ ಒಂದು ಪ್ರಯತ್ನಕ್ಕೆ, ನಿಮ್ಮ ಒಂದು ಶ್ರಮಕ್ಕೆ ಖಂಡಿತವಾಗ್ಲೂ ಕೂಡ ಫಲ ಸಿಕ್ಕಿದೆ. ನೀವು ಮುಂದೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋಕ್ಕೆ ಎಲಿಜಿಬಲ್ ಇದ್ದೀರಿ ಅಂತ. ಯಾರು KSET ಪರೀಕ್ಷೆಯನ್ನು ಸ್ವಲ್ಪರೊಳಗೆ ಮಿಸ್ ಮಾಡ್ಕೊಂಡಿರಿ, ಅಥವಾ ನಾನು ಒಂದು ಮಾರ್ಕ್ ಎರಡು ಮಾರ್ಕ್ಸಲ್ಲಿ ಹೋಗಿದೆ ನಂದು, ಅಥವಾ ಒಂದು ಪ್ರಶ್ನೆನ ಸರಿ ಮಾಡಿದರೆ ಹೋಗ್ಬೋದಿತ್ತು, ಅಥವಾ ಲಾಸ್ಟ್ ಇಯರ್ಗಿಂತ ಈ ವರ್ಷ ಸ್ವಲ್ಪ ಕಟಾಫ್ ನಿಂತು ಪರೀಕ್ಷೆ ಈಸಿ ಬಂತು ಅಂತೆಲ್ಲ ಯಾರು ಹೇಳ್ತಾ ಇದ್ದೀರಿ, ಖಂಡಿತವಾಗಲೂ ಕೂಡ ನೀವು ಕೂಡ ಎಲಿಜಿಬಲ್ ಆಗಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದೀರಿ. ನೀವು ಮಾಡಬೇಕಾಗಿದ್ದಿಷ್ಟೇ, ನಿಮ್ಮ ಪ್ರಯತ್ನವನ್ನು ನಿರಂತರವಾಗಿ ನೀವು ಮಾಡ್ತಾ ಇರಬೇಕು, ಅಂದರೆ ಓದಬೇಕು. ಎರಡನೇ ವಿಷಯ ಏನಂತಂದರೆ, ನಿಮ್ಮ ಸಬ್ಜೆಕ್ಟ್ ಪೇಪರ್ ಒಳಗಡೆ ನೀವು ಕಮಾಂಡನ್ನು, ಗ್ರಿಪ್ಪನ್ನು ಸಾಧಿಸಬೇಕು. ಮೂರನೇದಾಗಿ ನೀವು ನೆಟ್ ಪರೀಕ್ಷೆಗೆ ಅಟೆಂಡ್ ಮಾಡಬೇಕು. ಇದು ಮಾಡಿರಿ. ಯಾರು KSET ಪರೀಕ್ಷೆನ ಪಾಸ್ ಆಗಿರಿ, ನೀವು ಕೂಡ ಅಷ್ಟೇ ನೆಟ್ ಪರೀಕ್ಷೆಗೆ ನೀವು ಕೂಡ ಬರೀರಿ, ಅದನ್ನು ಕೂಡ ಪಾಸ್ ಆಗಿರಿ, ವಿತ್ JRF ಮಾಡಿರಿ. ಮುಂದೆ PhD ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ PhD ಮಾಡಿದರೆ ನಿಮಗೆ JRF ಕೂಡ ಸಿಗುತ್ತೆ, ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಅಂತ. ಓಕೆ, ಈಗ ಎರಡನೇ ಪ್ರಶ್ನೆ ಬಂದುಬಿಟ್ಟು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ನಿಮಗೆ ಬರ್ಬೋದು ಅಥವಾ ಕರಿಬಹುದು ಅಂತ ಕೇಳ್ತಾ ಇದ್ದಾರೆ. ಈಗ ನೋಡ್ರಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆ ಬಹಳ ಅದ್ಭುತವಾಗಿ ಕೆಲಸ ಮಾಡತ್ತಾರ. ಅಂದರೆ ನಮಗೆ ಊಹೆನೂ ಕೂಡ ಮಾಡೋಕ್ಕಾಗಲ್ಲ ಅಷ್ಟು ಸ್ಪೀಡಾಗಿ. ಸೊ ಅದಕ್ಕೆ ವೆರಿಫಿಕೇಷನ್ ಒಂದು ವಿದಿನ್ 10 ಡೇಸ್ ಒಳಗಡೆ ಏನೆಲ್ಲ ಇರ್ತದ, ಹೇಗೆಲ್ಲ ಇರ್ತದ, ನಿಮ್ಮ ವಿಷಯದ ವೆರಿಫಿಕೇಷನ್ ಯಾವಾಗ ಮಾಡ್ತೀವಿ ಅನ್ನೋದನ್ನು ಡೀಟೇಲ್ ಆಗಿ ಅವರು ಒಂದು ನೋಟಿಸನ್ನು ಕೊಡ್ತಾರೆ. ಸೊ ಅದ್ರ ಜೊತೆಗೆ ವೆರಿಫಿಕೇಷನ್ಗೆ ಬೇಕಾಗುವಂತಹ ಏನು ದಾಖಲೆಗಳು ಏನೇನಿರಬೇಕು ಅನ್ನೋದಂದರೆ, ನಾನು ನಿಮಗೆ ಜಸ್ಟ್ ಒಂದು ಏನು ಈಸಿ ವೇದೊಳಗೆ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಪಾಯಿಂಟ್ ನಂಬರ್ 1, ನೀವೇನು hall ticket means KSET hall ticket ನಿಮ್ಮ ಕಡೆ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಅದನ್ನು ತೆಗೆದಿಟ್ಕೋರಿ, ಓಕೆನಾ? ಸೊ ಹಾಲ್ ಟಿಕೆಟ್ ಇಲ್ಲ ಅಂತಂದರೆ ನೋ ಇಶ್ಯೂಸ್, ನಿಮ್ಮದೇ ಏನು ಸಾಫ್ಟ್ ಕಾಪಿ ಇರ್ತದಲ್ಲ, ಅದನ್ನು ಕೂಡ ಒಂದ್ಸಲ ಪ್ರಿಂಟ್ ತೆಗೆಸ್ಕೋರಿ. But hall ticket is important. So second one, application ಫಾರ್ಮನ್ನು ಏನು ನೀವು ಫಿಲ್ ಮಾಡ್ತೀರಲ್ಲ, ಅಪ್ಲಿಕೇಶನ್ ಫಾರ್ಮನ್ನು ತೆಗೆದಿಟ್ಕೋರಿ. ಮೂರನೇದು ಇಂಪಾರ್ಟೆಂಟ್ ಏನಂತಂದರೆ, ನೀವು ಯಾವ ಕೋಟಾ ಮೇಲೆ, ಓಕೆನಾ, ನೀವು ಯಾವ ಒಂದು ಈಗ ಉದಾಹರಣೆ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ನೀವು ಯಾವ್ಯಾವ ವರ್ಗಕ್ಕೆ ಸಂಬಂಧಪಟ್ಟಿದೆ ಅದರದ್ದು ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟನ್ನು ನಿಮ್ಮ ಕಡೆ ಇರಲಿ. ಯಾರು ಬೇರೆ ಬೇರೆ ಕೋಟಾನ ಕ್ಲೈಮ್ ಮಾಡಿರಿ, ಪರ್ಸನ್ ವಿತ್ ಡಿಸಬಿಲಿಟೀಸ್ ಆಗಿರ್ಬೋದು, ಬೇರೆ ಬೇರೆದು, ಸೊ ಅವರೆಲ್ಲ ನೀವೇನು ಮಾಡಬೇಕು, ನಿಮ್ಮ ನಿಮ್ಮ ಕೋಟಾಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ತೆಗೆದಿಟ್ಕೋರಿ, ಓಕೆನಾ. ಅದು ಯಾವ್ಯಾವ ದಾಖಲೆ ಅಂತಂದರೆ ಅದು ಒಂದು ಏನು ಅದ್ರ ಜೊತೆಗೆ ಅದು ವ್ಯಾಲಿಡ್ ಇರಬೇಕು, ಮತ್ತು ಅದ್ರ ಜೊತೆಗೆ ನೀವು ಅಪ್ಲಿಕೇಶನ್ ಹಾಕುವಾಗ ಅದನ್ನು ಮೆನ್ಷನ್ ಮಾಡಿದರೆ ಅದೇ ದಾಖಲೆಗಳನ್ನು ತೆಗೆದಿಟ್ಕೋರಿ. ಒಂದು ವೇಳೆ ಅದು ಇಲ್ಲಪ್ಪ ಅಂತಂದರೆ ಅದಕ್ಕೆ ಪೂರಕವಾದದ್ದು ಅಥವಾ ರಿನ್ಯೂವಲ್ ಮಾಡಿಸಿರೋ ದಾಖಲೆಗಳನ್ನು ತೆಗೆದಿಟ್ಕೋರಿ, ಅದು ಕೂಡ ಹೆಲ್ಪ್ ಆಗುತ್ತೆ, ಓಕೆನಾ. ಯಾವುದನ್ನು ಕೂಡ ಅಲ್ಲಿಗೆಳಿಬೇಡ್ರಿ. ಪಾಯಿಂಟ್ ನಂಬರ್ 2, ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದರೆ ಮಾಸ್ಟರ್ ಡಿಗ್ರಿ ಸರ್ಟಿಫಿಕೇಟ್ಸ್ಗಳು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಈಗ ನೀವು ಯಾವ ವಿಷಯದೊಳಗೆ PG ಮಾಡಿರಿ, ಪೋಸ್ಟ್ ಗ್ರಾಜುಯೇಟ್ ಮಾಡಿರಿ, ಅದರದ್ದು ಇಷ್ಟು ಸೆಮಿಸ್ಟರ್ದು ನಿಮ್ಮ ಕಡೆ ಏನಿರಬೇಕು, ಮಾರ್ಕ್ಸ್ ಕಾರ್ಡ್ ಇರಬೇಕು, ಓಕೆನಾ. It means ಎಲ್ಲವೂ ಕೂಡ ಏನಿರಬೇಕು, ಮೂಲ ದಾಖಲೆಗಳಿರಬೇಕು, ಒರಿಜಿನಲ್ಲೇ ಇರಬೇಕು. ಅದ್ರ ಜೊತೆಗೆ ಆಧಾರ್ ಕಾರ್ಡ್ ಕೂಡ ತೆಗೆದಿಟ್ಕೋರಿ. ಯಾರು ಸರ್ ನಂದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂತ ಹೇಳೋರಿದ್ದೀರಿ, ನೀವು ಏನು ಮಾಡಬೇಕು, ಅವರು ನಿಮಗೆ ಸರ್ಕ್ಯುಲರ್ ಬಿಡ್ತಾರೆ, ಬಿಟ್ಟಾಗ ನೀವು ಅದನ್ನು ಮೀನ್ಸ್ ನೋಟಿಸ್ ಬಿಡ್ತಾರೆ, ಅವಾಗ ನೀವು ಡೀಟೇಲಾಗಿ ನೋಡ್ಕೋಬೋದು. ಇನ್ನೂ ಕೂಡ ನಿಮ್ಮ ಒಂದು ವಿಶ್ವವಿದ್ಯಾಲಯದ ಏನು ಮೌಲ್ಯಮಾಪಕರ ವಿಭಾಗದೊಳಗಡೆ ಏನು ಹೆಡ್ ಇರ್ತಾರಲ್ಲ, ಅಧ್ಯಕ್ಷ ಇರ್ತಾರ, ಅದಕ್ಕೆ ಏನು ವಿಭಾಗದ ಮುಖ್ಯಸ್ಥರು ಇರ್ತಾರಲ್ಲ, ಮೌಲ್ಯಮಾಪನ ಏನು ಮುಖ್ಯಸ್ಥರು ಇರ್ತಾರಲ್ಲ, ಅವ್ರ ಕಡ್ಸಿಂದ ಏನಾಗಬೇಕು, ಸೀಲ್ ಆ್ಯಂಡ್ ಸೈನ್ ಆಗಬೇಕು, ಓಕೆನಾ. ಅವ್ರ ಕಡ್ಸಿಂದ ಸೀಲ್ ಆ್ಯಂಡ್ ಸೈನ್ ಆಗಬೇಕು. ಬಟ್ ಅದ್ರ ಬಗ್ಗೆ ನಿಖರವಾಗಿ ಮಾಹಿತಿಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವರು ನಿಮಗೆ ಕೊಡ್ತಾರೆ, ಇದು ನಿಮಗೆ ಗೊತ್ತಿರಲಿ. ಮೂರನೇದು ಇಂಪಾರ್ಟೆಂಟ್ ಏನಂತಂದರೆ, ನಿಮಗೆ ನೀವೇನು ಪರೀಕ್ಷಾ ಒಳಗೆ ಏನು ಬರ್ತೀರಿ ಹಾಲ್ ಟಿಕೆಟ್ ಒಳಗಡೆ ಆ ಫೋಟೋಸ್ ಏನಿದಾವಲ್ಲ ಅವೇ ಒಂದಿಷ್ಟು ಒಂದು 4ರಿಂದ 5 ಫೋಟೋಸ್ ಸ್ಟ್ಯಾಂಪ್ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಇರಲಿ, ಓಕೆನಾ, ಅವನ್ನ ಇಟ್ಕೋರಿ. ಮತ್ತು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ, ಸೊ ಇಲ್ಲಿ ಏನು ನಿಮ್ಮ ಒಂದು ಏನು KSET ಪರೀಕ್ಷೆಯೊಳಗೆ ನೀವೇನು ಪಾಸ್ ಆಗಿರಿ, ಪಾಸ್ ಆದಾಗಿನ ರಿಸಲ್ಟ್ ಕೂಡ ಏನು ಬಂದಿದೆ, ನಿಮ್ಗೆ 2 ವರ್ಷ ಟೈಮ್ ಇರ್ತೈತಿ. ಈಗ ಮಾಸ್ಟರ್ ಡಿಗ್ರಿ ಒಳಗಡೆ ಯಾರು ಪಾಸ್ ಆಗಿರಲ್ಲ ಅಂಥವ್ರಿಗೆ ಕೂಡ ಹೇಳತ್ತೇನೆ ನಾನು. ನಂದು ಇನ್ನೂ ಮಾಸ್ಟರ್ ಡಿಗ್ರಿನ ಮುಗಿದಿಲ್ಲ, ಆಲ್ರೆಡಿ ನಾನು KSET pass ಆಗೀನಿ, ಮತ್ತು ನನಗೆ KSET ಏನು ಸರ್ಟಿಫಿಕೇಟ್ ಯಾವಾಗ ಬರ್ತದೆ, ಅರ್ಹತಾ ಪ್ರಮಾಣ ಪತ್ರ ಅಂದರೆ ನಿಮಗೆ 4 ಸೆಮಿಸ್ಟರ್ ನೀವು ಮುಗಿಸ್ಬೇಕು. 4 ಸೆಮಿಸ್ಟರ್ನ ಮುಗಿಸಿ ರಿಸಲ್ಟ್ ಬಂದ ಮೇಲೆ ಅವರು ಅವಾಗ ಕರೀತಾರೆ ನಿಮಗೆ, ಓಕೆನಾ. ಸೊ ಅವಾಗ ಅವರು ನೋಟಿಸ್ ಮುಖಾಂತರ ನಿಮ್ಗೆ ಕರೀತಾರೆ, ಸೊ ನೀವು ಅವಾಗ ಹೋಗ್ಬೋದು. ಒಂದು ವಿಶೇಷ ಇನ್ನೊಂದು ಏನಂತಂದರೆ, ಸೊ ನೀವು ಯಾವ ಒಂದು ನಿಮ್ಮ ಒಂದು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿರಿ ಅರ್ಜಿ ಹಾಕುವಾಗ, ಅದ ದೂರವಾಣಿ ಸಂಖ್ಯೆಗೆ ನಿಮಗೆ ವಾಟ್ಸಪ್ ಮುಖಾಂತರ ನಿಮಗೆ ಏನು ಸಿಗುತ್ತೆ, ಒಂದು ಸಂದೇಶ ಬರ್ತದೆ, ಮೆಸೇಜ್ ಬರ್ತದೆ. ಸೊ ಅದ್ರ ಮುಖಾಂತರ ನೀವು ಹೋಗ್ಬೋದು. ಇದು ನಿಮಗೆ ಕ್ಲಿಯರ್ ಇರಲಿ, ಓಕೆನಾ, ಇದು ನಿಮ್ಗೆ ಗೊತ್ತಿರಲಿ, ಅವಾಗ ನೀವು ಹೋಗ್ಬೋದು.
ಸೊ ಇಲ್ಲಾಂದರೆ ಅವ್ರು ಡೀಟೇಲಾಗಿ ಸರ್ಕ್ಯುಲರ್ ಕೂಡ ಬಿಡ್ತಾರೆ. ಅವಾಗ ನೀವು 4 ಸೆಮಿಸ್ಟರ್ ಎಕ್ಸಾಮ್ ಏನು ಮಾರ್ಕ್ಸ್ ಕಾರ್ಡನ್ನು ಏನು ನೀವು ತೆಗೆಸ್ಕೊಂಡು, ಅಂದರೆ ಒರಿಜಿನಲ್ ಇಲ್ಲ ಅಂತಂದರೆ ಜಸ್ಟ್ ನೀವು ಸಾಫ್ಟ್ ಕಾಪಿ ತೆಗೆಸ್ಕೊಂಡು ಅದನ್ನು ಸೊ ನಿಮ್ಮ ವಿಶ್ವವಿದ್ಯಾಲಯದ ಏನು ಮೌಲ್ಯಮಾಪಕ ಕಡೆ ಹೋಗಿ ಆ ಸೀಲ್ ಆ್ಯಂಡ್ ಸೈನ್ ಹಾಕಿಸ್ಕೊಂಡು ನೀವು ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಂಡು ಬರುತ್ತೆ. ಇಲ್ಲ ಸರ್, ನಂದು ಒರಿಜಿನಲ್ಲೇ ಮಾರ್ಕ್ಸ್ ಕಾರ್ಡ್ ಅದಾವ ಅಂತಂದರೆ ಅವುಗಳನ್ನು ಕೂಡ ತೊಗೊಂಡು ಹೋಗ್ರಿ, ಅವುಗಳನ್ನು ವೆರಿಫಿಕೇಷನ್ ಮಾಡಿ ಕೊಡ್ತಾರೆ. ಯಾರ ಕಡೆ ಒರಿಜಿನಲ್ ಇಲ್ಲ, ನನ್ನ ಕಡೆ ಡಿಜಿ ಲಾಕರ್ದು ಇದಾವ, ಡಿಜಿ ಲಾಕರ್ದು ಕೂಡ ಅವ್ರು ಏನು ಮಾಡ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ. ಸೊ ಅದನ್ನು ಕೂಡ ನೀವು ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಹೋಗ್ಬೋದು, ಅದು ಕೂಡ ಏನು ಸಮಸ್ಯೆ ಇಲ್ಲ. ಯಾರು ಈ ಏನು ಮುಕ್ತ ವಿಶ್ವವಿದ್ಯಾಲಯದೊಳಗೆ ಏನು ಮಾಡತ್ತೀರಿ, ದೂರ ವಿಶ್ವವಿದ್ಯಾಲಯದ ದೂರ ಶಿಕ್ಷಣ ಮಾಡತ್ತೀರಿ, ನಿಮಗೆ 2 ವರ್ಷ ಟೈಮ್ ಇರ್ತೈತಿ. ಈಗ ಈ ವರ್ಷ ನೀವು ಪಾಸ್ ಆಗಿರಿ KSET ಅಂದರೆ 2025ಕ್ಕೆ ಪಾಸ್ ಆಗಿರಿ ಅಂತಂದರೆ ನವಂಬರ್ 2025ರಿಂದ 2 ವರ್ಷ ಟೈಮ್ ಇರ್ತದೆ. ಅದ್ರ ಒಳಗಡೆ ನೀವೇನಿರಬೇಕು, ನಿಮ್ಮ ಮಾಸ್ಟರ್ ಡಿಗ್ರಿ ಮುಗಿದಿರಬೇಕು. ಒಂದು ವೇಳೆ 2028ಕ್ಕೆ 29ಕ್ಕೆ ನಿಮ್ಮ ಮಾಸ್ಟರ್ ಡಿಗ್ರಿ ಮುಗೀತು ಅಂತಂದರೆ ನೀವು ಅರ್ಹತೆಯನ್ನು ಗಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ 2 ವರ್ಷದೊಳಗಡೆ ನೀವೇನು ಮಾಡಬೇಕು, ನಿಮ್ಮ ಡಿಗ್ರಿಯನ್ನು ಮುಗಿಸ್ಕೋಬೇಕು ಮತ್ತು ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡನ್ನು ಅಲ್ಲಿ ಹೋಗಿ ಸಬ್ಮಿಟ್ ಮಾಡಿ ನೀವು ಏನು ಮಾಡ್ಬೋದು, ಅರ್ಹತಾ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬಹುದು. ಅಲ್ಲಿವರೆಗೂ ಕೂಡ ನಿಮ್ಮ ಒಂದು ಅರ್ಹತಾ ಪ್ರಮಾಣ ಪತ್ರ ಇನ್ನೊಬ್ರಿಗೆ ಕೊಡ್ತಾರಾ? ನೋ ವೇ, ಕೊಡಂಗೇ ಇಲ್ಲ ಅವರು. ಸೊ ಅದು ನಿಮಗೋಸ್ಕರ ತೆಗೆದಿಟ್ಟಿರೋದು, ಅವ್ರು ನಿಮಗೆ ಕೊಡ್ತಾರೆ, ವೇಟ್ ಮಾಡಬೇಕು. ಮತ್ತು ಈಗ ಏನು ಇದು ಬಿಟ್ಟು ಮುಂದಿನ ಪ್ರಶ್ನೆ ಏನಂತಂದರೆ, KSET ಪರೀಕ್ಷೆಯನ್ನು ನೀವು ಏನು ಪಾಸ್ ಆಗಿರಲ್ಲ, ನಿಮಗೆ ಮುಂದಿನ ವರ್ಷ ಅಸಿಸ್ಟೆಂಟ್ ಪ್ರೊಫೆಸರ್ ಆಗುವಂತಹ ಅವಕಾಶಗಳು ಕಂಡುಬರತ್ತವ. ಸೊ ಅದಕ್ಕೋಸ್ಕರನೇ ನೀವು ಇವಾಗಿಂದನೇ ಪ್ರಾಮಾಣಿಕವಾಗಿ, ನಿರಂತರವಾಗಿ, ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಓದಾಕ ಕುಂತ್ರೆ ನೀವು ಖಂಡಿತವಾಗಲೂ ಕೂಡ ಸಹಾಯಕ ಪ್ರಾಧ್ಯಾಪಕರಾಕ್ಕೀರಿ. ಬೆಂಕಿ ಹತ್ತಿದಾಗ ಬಾವಿ ತೋಡೋಕೆ ಭಾಳ ಕಷ್ಟ ಆಗುತ್ತೆ. ಕೆಲವೊಬ್ಬರು ಎಕ್ಸ್ಟ್ರಾರ್ಡಿನರಿ ಇರ್ತಾರೆ, ಅಂಥವ್ರಿಗೆ ಅದು ಈಸಿ ಆಗುತ್ತೆ. ಬಟ್ ಎಲ್ಲರೂ ಕೂಡ ಏನಲ್ಲ, ಎಕ್ಸ್ಟ್ರಾರ್ಡಿನರಿ ಅಲ್ಲ. ಸೊ ಅದಕ್ಕೋಸ್ಕರನೇ ನೀವು ಇವಾಗಿಂದನೇ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಬೇಕಾಗುವಂತಹ ಅಥವಾ ಓದಬೇಕಾದಂತಹ ಮೂಲ ಪುಸ್ತಕಗಳನ್ನು ತೆಗೆದುಕೊಂಡು, ಬರೀ ನೋಟ್ಸ್ಗಳ ಮೇಲೆ ಡಿಪೆಂಡ್ ಆಗಬೇಡ್ರಿ, ಮೂಲ ಪುಸ್ತಕಗಳನ್ನು ತೆಗೆದುಕೊಂಡು ಓದೋಕೆ ಸ್ಟಾರ್ಟ್ ಮಾಡಿರಿ. ಇದು ಬೆಸ್ಟ್ ಟೈಮ್ ನಿಮಗೆ. ಮೂರನೇ ಪಾಯಿಂಟ್ ಏನಂತಂದರೆ, ಯಾರೆಲ್ಲ ಮಾಸ್ಟರ್ ಡಿಗ್ರಿ ಒಳಗಡೆ ಏನು ಇನ್ನೂ ಓದಾತೀರಿ ಅಥವಾ ಆವಾಗಲೇ ಕ್ಲಿಯರ್ ಮಾಡಿರಿ, ನಿಮಗೆ ಭಾಳಷ್ಟು ಅವಕಾಶಗಳದಾವೆ ಇನ್ನೂ ಕೂಡ. ಸೊ ನೀವು ಮಾಸ್ಟರ್ ಡಿಗ್ರಿ ಮುಗಿದ ತಕ್ಷಣ ನಿಮಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗುವಂಥ ಅವಕಾಶಗಳು ಸಿಗ್ತಾವೆ. ಸೊ ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಕೂಡ ಸಮಯವನ್ನು ವ್ಯರ್ಥ ಮಾಡಬೇಡ್ರಿ, ಟೈಮನ್ನು ಒಟ್ಟ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ನಿಮಗೆ ಬೆಸ್ಟ್ ಅಪಾರ್ಚುನಿಟಿ ಸಿಗ್ತಾವೆ. ಸೊ ಅದಕ್ಕೋಸ್ಕರನೇ ನಿರಂತರವಾಗಿ ಓದೋಕ್ಕೆ ಪ್ರಯತ್ನ ಪಡ್ರಿ. ನಿಮ್ಮ ಸಬ್ಜೆಕ್ಟ್ ಮೇಲೆ ನಿಮಗೆ ಬಹಳ ಅಂದರೆ ಬಹಳ ಗ್ರಿಪ್ ಇರಬೇಕು. ಒಂದು ವಿಷಯ ನೆನಪಿಟ್ಕೊಳ್ರಿ, ಯಾವುದೇ ನಿಮ್ಮ ಒಂದು ವಿಷಯದೊಳಗಡೆ ಯಾವುದೇ ವಿಷಯವನ್ನು ಉಳಿಸೋ ಹಾಗಿಲ್ಲ, ಓಕೆನಾ? ವಿಶೇಷವಾಗಿ ಪೋಸ್ಟ್ ಗ್ರಾಜ್ಯುಯೇಟ್ ಒಳಗಡೆ ಕಲಿತಂಥ ಎಲ್ಲ ವಿಷಯದ ಏನೋ ನಿಮಗೆ ಮತ್ತೆ ನಿಮ್ಮ ವಿಷಯದೊಳಗಡೆ ಮತ್ತೆ ಉಪವಿಷಯದ ಪೇಪರ್ ಆಗಿ ನೀವು ಸ್ಟಡಿ ಮಾಡ್ತೀರಿ. ಸೊ ಅವುಗಳ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಗೊತ್ತಿರಬೇಕು, ಇದು ನಿಮಗೆ ಗೊತ್ತಿರಲಿ.
ಮತ್ತು ಮತ್ತೊಂದು ವಿಷಯ ಏನಂತಂದರೆ, ದಯವಿಟ್ಟು ಕೂಡ ನೆಟ್ JRF ಅನ್ನು ಕ್ಲಿಯರ್ ಮಾಡ್ಕೋರಿ. ಓಕೆನಾ? ನಿಮಗೆ ಬೆಸ್ಟ್ ಅಪಾರ್ಚುನಿಟಿ ಅಂದರೆ ನೆಟ್ಟು ಮತ್ತು JRF ಅನ್ನು ಕ್ಲಿಯರ್ ಮಾಡ್ಕೋರಿ. ವರ್ಷದೊಳಗೆ 2 ಸಲ ಪರೀಕ್ಷೆನ ಕರೀತಾರೆ, ಅದಕ್ಕೂ ಕೂಡ ಪ್ರಯತ್ನ ಪಡ್ರಿ. ಅದು ಪರೋಕ್ಷವಾಗಿ ನಿಮ್ಗೆ ಏನಾಗುತ್ತೆ, ಸಹಾಯಕ ಪ್ರಾಧ್ಯಾಪಕ ಅಥವಾ ಇದೇನು ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ KSET ಪರೀಕ್ಷೆಗೆ ಕೂಡ ಹೆಲ್ಪ್ ಆಗುತ್ತೆ. ಇದಿಷ್ಟು ನೆನಪಿರಲಿ. ಸೊ ನನ್ನ ವೀಡಿಯೋಸಿಂದ ನಿಮಗೆ ಹೆಲ್ಪ್ಫುಲ್ ಆಗ್ತಾ ಇದೆ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ಮತ್ತು ಅವ್ರಿಗೆ ಕೂಡ ಇದನ್ನು ಕಳಿಸ್ರಿ, ಅವರು ಕೂಡ ನೋಡಲಿ, ಅವ್ರಿಗೆ ಕೂಡ ಗೊತ್ತಾಗಲಿ. ಮತ್ತು ನಿಮಗೂ ಕೂಡ ಇನ್ನೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತಾವೆ, ಸಮಸ್ಯೆಗಳಿರ್ತಾವೆ, ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಉತ್ತರ ಮಾಡ್ತೀನಿ, ಮತ್ತು ನಿಮಗೆ ಕೂಡ ಸಹಾಯ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.